ಅನು ಮತ್ತೆ ಅಚ್ಚು ಇಬ್ರನ್ನು ಕರ್ಕೊಂಡು ಹೋಗ್ತೀನಿ ರೀ.
ಸರಿ, ನೀನ್ ಹೆಂಗ್ ಹೇಳ್ತೀಯ ಹಂಗೆ.
ಹಾ ರೀ, ಸೀಟ್ ಎಲ್ಲ ಸಿಕ್ತು, ಇನ್ನು ಖಾಲಿ ಇದೆ ಸೀಟು.
ಹೌದಾ? ಎಷ್ಟೊತ್ತಿಗೆ ಹೋಗತ್ತಂತೆ ಬಸ್ಸು?
ರಾತ್ರಿ ಎಂಟು ಗಂಟೆ ಆಗತ್ತಂತೆ ರೀ. ಏನಮ್ಮ, ಕುಡಿಯಕ್ ನೀರೇನಾದ್ರೂ ಬೇಕಾ? ನನ್ಗೇನು ಬೇಡ ಏಂಜಲ್. ಕುಡಿಯಕ್ ಸ್ವಲ್ಪ ಬಿಸಿನೀರ್ ತರ್ತೀನಮ್ಮ, ಊಟನೂ ಸರಿ ಮಾಡ್ಲಿಲ್ಲ ನೀವು. ಏನು ಬೇಡಮ್ಮ, ಮಕ್ಳೆಲ್ಲ ಎಲ್ಲಿ ಬರ್ತಾ ಇದ್ದಾರಂತೆ? ಮಕ್ಳು ಬರುವಾಗ ಎಂಟು ಗಂಟೆ ಆಗತ್ತಮ್ಮ ರಾತ್ರಿ. ಎಂಟು ಗಂಟೆ ಆಗತ್ತಾ? ಹ್ಮ್ ಸರಿ ಬಿಡು, ಬರ್ಲಿ, ನಿಧಾನ ಬರ್ಲಿ. ಹ್ಮ್ ಹೌದಮ್ಮ, ಏನಾದ್ರು ಸ್ವಲ್ಪ ಕಾಫಿ ಮಾಡ್ಕೊಂತಲ್ಲ? ಇಲ್ಲಮ್ಮ, ನನ್ಗೇನು ಬೇಡ, ಹಂಗೆ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀನಿ ಆಯ್ತಾ? ಹ್ಮ್ ಸರಿ ಆಯ್ತಮ್ಮ. ರೀ, ಮಕ್ಳೆಲ್ಲ ಬರ್ತಾ ಇದ್ದಾವೆ, ಅಡ್ಗೆ ಮಾಡ್ಬೇಕು, ಸ್ವಲ್ಪ ಸಾಮಾನ್ ತನ್ನಿ ಹೋಗಿ.
ಹ್ಮ್ ಸರಿ ಆಯ್ತು ಏಂಜಲ್.
ಅಮ್ಮ, ನಾನ್ ರಾತ್ರಿ ಅಡಿಗೆ ಮಾಡಕ್ಕೆ ಹೋಗಿ ಕಿಚನ್ ಕೆಲಸ ಇದೆ, ಮಾಡ್ತೀನಿ ಆಯ್ತಾ? ನೀವ್ ಹಂಗೆ ಸ್ವಲ್ಪ ಹೊತ್ತು ನಿದ್ರೆ ಮಾಡಿ. ಹ್ಮ್ ಆಯ್ತಮ್ಮ. ಹ್ಮ್ ನನ್ ಮೊಮ್ಮಕ್ಳನ್ನ ನೋಡಕ್ಕೆ ಯಾವ ತರ ಎಲ್ಲ ಆಕ್ಟಿಂಗ್ ಮಾಡ್ಬೇಕಾಗಿದೆ. ಬೇಗ ನನ್ ಮೊಮ್ಮಕ್ಳು ಬರ್ಬೇಕು, ಅವ್ರನ್ನ ನೋಡ್ಬೇಕಂತ ತುಂಬಾ ಆಸೆ ಆಗ್ಬಿಟ್ಟಿದೆ.
ಇಳಿರಮ್ಮ ಇಳಿರಮ್ಮ,
ಅಚ್ಚು, ಲಿಲ್ಲಿ, ಜೂಲಿ ಎಲ್ಲ ಕೆಳಗಿಳಿರಿ. ಅಮ್ಮ, ಊರ್ ಬಂತಾ? ಹ್ಮ್ ಹೌದಚ್ಚು, ಊರ್ ಬಂತು, ಕೆಳಗಿಳಿರಿ.
ಬೇಗ ಇಳಿರಮ್ಮ.
ಆ ಅಮ್ಮ, ಟೈಮ್ ಎಷ್ಟಾಯ್ತು? ಟೈಮ್ ಆರೂವರೆ ಆಯ್ತಾನು? ಅಮ್ಮ, ಊರಿಗೆ ಹೋಗಕ್ಕೆ ಎಂಟು ಗಂಟೆ ಆಗತ್ತಂತ ಹೇಳಿದ್ರೆ ಆರೂವರೆಗೆ ಬಂದ್ಬಿಡ್ತು ಬಸ್ಸು. ಹೌದು, ಅವ್ರು ಎಂಟು ಗಂಟೆನೆ ಆಗತ್ತೆ ಅಂತ ಹೇಳಿದ್ರು. ಕೊಡಗು ಬಸ್ ಸ್ಟ್ಯಾಂಡಿಗೆ ಹೋಗಕ್ಕೆ ಎಂಟು ಗಂಟೆ ಆಗತ್ತಂತೆ ಅನು. ನಾವು ಹೋಗಂತ ಊರಿಗೆ ಇಲ್ಲೇ ಇಳ್ಕೊಳ್ಳಿ, ಇಲ್ಲಿಂದ ಹತ್ರ ಅಂತ ಅಂದ್ಬಿಟ್ಟು ಅವ್ರು ಇಳಿಸೋಗಿದ್ದು. ಹೌದಮ್ಮ, ನಾವ್ ಯಾವ ಊರಿಗೆ ಹೋಗ್ತೀವಿ? ನಮ್ಮ ಅಜ್ಜಿ ಊರಿಗೆ ಅನು ಅಕ್ಕ. ಹೌದು ಚುಮ್ಮಿ, ಅದೇ ಯಾವ ಊರು ಅಂತ ಕೇಳಿದ್ದು. ಅದೇನೋ ಅಕ್ಕ ಹೇಳಿದ್ರು ಅನು, ಏನಂತ ನೆನ್ಪು ಬರ್ತಾನೆ ಇಲ್ಲ. ಹ್ಮ್, ತಡಿ ಫೋನ್ ಮಾಡ್ತೀನಿ. ಚಿಕ್ಕಮ್ಮ, ಅದು ಕೆಂಪು ಗುಡ್ಡೆ. ಆ ಹೌದೌದು, ಕೆಂಪು ಗುಡ್ಡೆ ಅವ್ರ ಊರು. ಅಮ್ಮ, ಆ ಕೆಂಪು ಗುಡ್ಡೆಗೆ ಈಗ ಹೆಂಗ್ ಹೋಗೋದು? ಯಾವ್ದಾದ್ರು ಸಿಟಿ ಬಸ್ ಬರತ್ತಾ ಅಂತ ನೋಡ್ಬೇಕಚ್ಚು. ಹ್ಮ್ ಆಯ್ತಮ್ಮ. ಚುಮ್ಮಿ ಅಕ್ಕ, ನೀವು ಈ ಊರಿಗೆ ಎಷ್ಟು ವರ್ಷ ಆಯ್ತು ಬಂದು? ನಾನು ಈ ಊರಿಗೆ ಬಂದು ಆ ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷ ಆಯ್ತಾ? ಯಾಕೆ ನೀವು ಅಜ್ಜಿ ಮನೆಗೆ ಬರೋದೇ ಇಲ್ಲ? ಇಲ್ಲಿ ಬರಕ್ಕೆ ಇಷ್ಟಾನೇ ಆಗಲ್ಲ ಅಚ್ಚು, ಇಲ್ಲಿ ತುಂಬಾ ಬೋರ್ ಆಗತ್ತೆ ಗೊತ್ತಾ? ಹೌದಾ? ಯಾಕೆ ಚುಮ್ಮಿ ಅಕ್ಕ, ನಿಮ್ಮ ಅಜ್ಜಿ ಮನೇಲಿ ಟಿವಿ ಇಲ್ಲ ಅಂತನಾ? ಅವ್ರ ಮನೇಲಿ ಯಾಕೆ ಟಿವಿ ಇಲ್ಲ? ನಮ್ಮ ಅಜ್ಜಿಗೆ ಟಿವಿ ನೋಡಕ್ಕೆಲ್ಲ ಇಷ್ಟನೇ ಆಗಲ್ಲ, ಹಂಗಾಗಿ ನಮ್ಮ ಅಜ್ಜಿ ಮನೇಲಿ ಟಿವಿ ಇಲ್ಲ, ಟೇಪ್ ರೆಕಾರ್ಡ್ ಇಲ್ಲ, ಯಾವುದೂ ಇಲ್ಲ. ತುಂಬಾ ಬೋರ್ ಆಗತ್ತೆ ಗೊತ್ತಾ? ಅದಕ್ಕೆ ಇಲ್ಲಿ ಬರಕ್ ಇಷ್ಟನೂ ಆಗಲ್ಲ. ಹೌದಾ? ನಿಮ್ಗೆ ಅಜ್ಜಿನ ನೋಡ್ಬೇಕಂತ ಇಷ್ಟನೇ ಇಲ್ವಾ? ಇಷ್ಟ ಇದೆ, ಆದ್ರೆ ಇಲ್ಲಿ ಬರಕ್ ಯಾಕೋ ಇಷ್ಟನೇ ಆಗಲ್ಲ ಅಚ್ಚು.
ಹೌದಾ? ನಮ್ಗೆ ನೋಡಿ ಅಜ್ಜಿನೂ ಇಲ್ಲ, ಅಜ್ಜನೂ ಇಲ್ಲ, ನಮ್ಮಮ್ಮನ್ಗೆ ಯಾವ ರಿಲೇಷನು ಇಲ್ಲ. ನಮಗೂ ಎಲ್ಲಾದ್ರೂ ಹೋಗ್ಬೇಕಂತ ಇಷ್ಟ ಆಗತ್ತೆ, ಆದ್ರೆ ನಮ್ಮಮ್ಮನ್ಗೆ ಯಾರು ಇಲ್ವಲ್ಲ, ಅದಕ್ಕೆ ನಮ್ಗೆ ಎಲ್ಲೂ ಹೋಗಕ್ಕೆ ಚಾನ್ಸೇ ಇಲ್ಲ. ನಮ್ಗೇನಾದ್ರೂ ಈ ತರ ಅಜ್ಜಿ ಇದ್ದಿತ್ತು ಅಂದ್ರೆ ಎಷ್ಟ್ ಚೆನ್ನಾಗಿ ಆರ್ ತಿಂಗಳಿಗೊಂದ್ಸಲ ಬಂದ್ ಹೋಗ್ತಾ ಇದ್ವಿ ಗೊತ್ತಾ? ಅತ್ತೆ, ಯಾಕತ್ತೆ ನೀವು ಅಳ್ತಾ ಇದ್ದೀರಾ? ಯಾಕೆ ಅಂತ ಹೇಳಿ, ಅಳ್ಬೇಡಿ. ಅಮ್ಮ, ಯಾಕಮ್ಮ ಅಳ್ತಾ ಇದ್ದೀರಾ? ಏನು ಇಲ್ಲ ಅಚ್ಚು, ನೀನ್ ಹೇಳೋದ್ ಕೇಳಿ ಸ್ವಲ್ಪ ಅಳು ಬಂದ್ಬಿಡ್ತು ನನ್ಗೆ. ಆ ಏನಮ್ಮ? ಹೌದಚ್ಚು, ನೀನ್ ಹೇಳ್ದಲ್ಲ ನನ್ಗೆ ಅಜ್ಜಿ ಅಜ್ಜ ಅಂತ ಯಾರು ಇಲ್ಲ, ಇದ್ದಿದ್ರೆ ನಾನು ಅವ್ರ ಮನೆಗೆ ಹೋಗಿ ಇದ್ ಬರ್ತಾ ಇದ್ದೆ ಅಂತ ಹೇಳ್ದಲ್ಲ, ಅದಕ್ಕೆ ನನ್ಗೆ ಅಳು ಬಂದ್ಬಿಡ್ತು. ಅಮ್ಮ, ಅದಕ್ಕೆಲ್ಲ ಯಾರಾದ್ರೂ ಅಳ್ತಾರಾ ಅಮ್ಮ? ಯಾಕಮ್ಮ ಈ ತರ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಂಡು ಅಳ್ತಾ ಇದ್ದೀರಾ? ಅಳ್ಬೇಡಿ ಅಮ್ಮ, ಸಾರಿ. ಏನೋ ಬಿಡಚ್ಚು, ನನ್ನ ಅಪ್ಪ ಅಮ್ಮ ನೆನ್ಸ್ಕೊಂಡು ನನ್ಗೆ ಅಳು ಬಂದ್ಬಿಡ್ತು. ಹ್ಮ್, ಏನ್ ಮಾಡೋದು, ನಾನ್ ತಂದಿರಂತ ವರ ಹಂಗೆ. ನಮ್ಮ ಅಪ್ಪ ಅಮ್ಮ ನನ್ನನ್ ಬಿಟ್ಟು ಬೇಗ ಹೋಗ್ಬೇಕಂತ ಇದೆ. ಅಮ್ಮ, ಅಲ್ಲೊಬ್ರು ನಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲಚ್ಚು? ಹ್ಮ್, ಇವ್ರ ಹತ್ರ ಕೇಳೋಣ, ಕೆಂಪುಗುಡ್ಡೆಗೆ ಹೋಗಂತ ಬಸ್ ಎಷ್ಟು ಗಂಟೆಗೆ ಬರತ್ತೆ ಅಂತ. ಯಾರಮ್ಮ ನೀವು, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ? ಅಜ್ಜಿ, ನಾವು ಬೇರೆ ಊರಿಂದ ಬರ್ತಾ ಇದ್ದೀವಿ. ಈ ಕೆಂಪುಗುಡ್ಡೆಗೆ ಹೋಗಕ್ಕೆ ಬಸ್ಸಿಗೆ ಕಾಯ್ತಾ ಇದ್ದೀವಿ. ಎಷ್ಟೊತ್ತಿಗೆ ಬರುತ್ತೆ ಬಸ್ಸು? ಏನು, ಕೆಂಪುಗುಡ್ಡೆಗೆ ಹೋಗಕ್ಕೆ ಬಸ್ಸಾ? ಯಾರಮ್ಮ ನಿಮ್ಮನ್ನ ಇಲ್ಲಿ ಇಳಿಸಿದ್ದು? ಬಸ್ನವ್ರ ಹತ್ರ ನಾನೇ ಹೇಳ್ದೆ, ಇದು ರಂಗಳ್ಳಿ ತಾನೇ? ಹೌದಮ್ಮ, ಇದು ರಂಗಳ್ಳಿನೇ. ಈ ರಂಗಳ್ಳಿಯಿಂದ ಕೆಂಪುಗುಡ್ಡೆಗೆ ತುಂಬಾ ಹತ್ರ ಇತ್ತು ಲೊಕೇಶನ್ ಅಲ್ಲಿ. ಹಾಗಾಗಿ ನಾನು ಆ ಬಸ್ನವ್ರ ಹತ್ರ ಹೇಳಿದೆ ರಂಗಳ್ಳಿ ಹತ್ರ ಇಳಿಸ್ಬಿಡಿ ಅಂತ. ಅವರು ಹೇಳಿದ್ರು ಹೌದು, ಇಲ್ಲೇ ಇಳ್ಕೊಂಡ್ರೆ ನಿಮ್ಗೆ ಹತ್ರ ಆಗತ್ತೆ, ಕೊಡಗು ಹೋಗಿ ನೀವು ಕೆಂಪುಗುಡ್ಡೆಗೆ ಹೋಗ್ಬೇಕಂದ್ರೆ ತುಂಬಾ ದೂರ ಆಗತ್ತೆ ಅಂತ ಅಂದ್ಬಿಟ್ಟು ಅವ್ರು ಇಲ್ಲೇ ಇಳಿಸೋಗ್ಬಿಟ್ರಜ್ಜಿ. ಓ ಹಂಗ? ನೋಡಮ್ಮ, ಇಷ್ಟೊಂದ್ ಮಕ್ಳನ್ನೆಲ್ಲ ಕರ್ಕೊಂಬಂದಿದ್ಯಾ, ಕೆಂಪುಗುಡ್ಡೆಗೆ ಇಲ್ಲಿಂದ ಬಸ್ ಎಲ್ಲ ಏನಿಲ್ಲ ಅಮ್ಮ, ನೀವು ನಡ್ಕೊಂಡೇ ಹೋಗ್ಬೇಕು. ಅಯ್ಯೋ, ಏನಜ್ಜಿ ಹೇಳ್ತಾ ಇದ್ದೀರಾ, ನಡ್ಕೊಂಡು ಹೋಗ್ಬೇಕಾ? ಹೌದು ಕಣಮ್ಮ, ನೀವು ಅದೇನೋ ಕೈಯಲ್ಲಿ ಇಟ್ಕೊಳ್ತೀರಲ್ಲ ಮೊಬೈಲ್, ಅದ್ರಾಗೆಲ್ಲ ನೋಡ್ಕೊಂಡು ಈ ತರ ಎಲ್ಲ ಮಾಡಿದ್ರೆ ಹಿಂಗೆ ಆಗೋದು. ನೀವು ಕರೆಕ್ಟಾಗಿ ಕೊಡಗು ಹೋಗಿ ಇಳ್ದಿದ್ರಿ ಅಂದ್ರೆ ಅಲ್ಲಿಂದ ನಿಮ್ಗೆ ಆರಾಮಾಗಿ ರಿಕ್ಷಾ ಇಟ್ಕೊಂಡು ನೀವು ಕೆಂಪು ಗುಡ್ಡೆಗೆ ಹೋಗ್ಬೋದಾಗಿತ್ತು. ಈಗ ನೀವು ಇಲ್ಲಿಂದ ಹೆಂಗ್ ಹೋಗ್ತೀರಾ? ಅಯ್ಯೋ, ಏನಜ್ಜಿ ಹೇಳ್ತಾ ಇದ್ದೀರಾ, ಇಷ್ಟೊಂದು ಮಕ್ಳಿದ್ದಾರೆ, ನಾನು ಈಗ ಏನ್ ಮಾಡೋದು? ಸರಿ, ಈ ಕಡೆ ಗೌರ್ಮೆಂಟ್ ಬಸ್ ಏನಾದ್ರು ಬಂತಂದ್ರೆ ಹತ್ಕೊಂಡು ಕೊಡಗು ಹೋಗಿ ಇಳಿದು ಅಲ್ಲಿಂದ ನಾವು ಕೆಂಪು ಗುಡ್ಡೆಗೆ ಹೋಗ್ತೀವಿ. ಇಲ್ಲಮ್ಮ, ಹಂಗಂತ ಅನ್ಕೊಂಡು ಈ ಬಸ್ ಸ್ಟಾಪ್ ಅಲ್ಲೇ ಕುತ್ಕೋಬೇಡಿ ಆಯ್ತಾ? ಅದಂತೂ ನಡೆಯಂತ ವಿಷಯನೇ ಅಲ್ಲ. ಈಗ ಹೋಯ್ತಲ್ಲ ಬಸ್ಸು, ಅದೇ ಈ ಊರಿಗೆ ಬರೋಂತ ಕೊನೇ ಬಸ್ಸು. ಏನಿದ್ರೇನು ನೀವು ನಾಳೆನೇ ಹೋಗ್ಬೇಕು. ಛೇ, ಎಷ್ಟೊಂದ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಜ್ಜಿ ನಾನು. ಈ ಸಣ್ಣ ಸಣ್ಣ ಮಕ್ಳನ್ನೆಲ್ಲ ಇಟ್ಕೊಂಡು ಈ ತರ ಮಾಡಿ ತಪ್ಪಾಯ್ತು. ಈ ಫೋನಲ್ಲಿ ನಾನು ಲೊಕೇಶನ್ ನೋಡಿ ತಪ್ಪು ಮಾಡ್ಬಿಟ್ಟೆ.
ಬೇಜಾರ್ ಮಾಡಿ ಏನ್ ಮಾಡೋದು ತಾಯಿ, ಈ ತರ ಎಲ್ಲ ಮಾಡೋದಕ್ ಮುಂಚೆ ಸ್ವಲ್ಪ ಹೊತ್ತು ಆಲೋಚನೆ ಮಾಡ್ಬೇಕಾಗಿತ್ತು. ಏನ್ ಮಾಡೋದು, ಹಿಂಗೆ ಆಗ್ಬೇಕಂತ ಇದೆ. ಸರಿ, ನೀವು ಕೆಂಪುಗುಡ್ಡೆಗೆ ಯಾರ ಮನೆಗೆ ಹೋಗ್ತಾ ಇದ್ದೀರಾ? ಕೆಂಪುಗುಡ್ಡೆಲಿ ಮುತ್ತಜ್ಜಿ ಅಂತ ಇದಾರಲ್ಲ, ಅವ್ರ ಮನೆಗೆ ಹೋಗ್ತಾ ಇದೀವಜ್ಜಿ. ಓ, ನಮ್ ಮುತ್ತಕ್ಕನ್ ಮನೆಗಾ? ಹ್ಮ್ ಹೌದಜ್ಜಿ, ನಿಮಗೆ ಗೊತ್ತಾ ಅವರು? ಹ್ಮ್ ಅವಳು ನಾನು ಸಣ್ಣ ವಯಸ್ಸಿಂದ ಸ್ನೇಹಿತೆಯರು. ಓ ಹೌದಾ ಅಜ್ಜಿ? ಹ್ಮ್ ಹೌದು ತಾಯಿ. ಸರಿ, ಅವ್ರ ಮನೆಗೆ ಹೋದ್ರೆ ನಾನ್ ಕೇಳ್ದೆ ಅಂತ ಹೇಳಿ ಆಯ್ತಾ? ಹ್ಮ್ ಆಯ್ತಜ್ಜಿ. ನಿಮ್ಮ ಹೆಸರು? ರೇವಕ್ಕ ಅಂತ ಹೇಳಿ. ಆಯ್ತಜ್ಜಿ. ಆದ್ರೆ ನಾವೀಗ ಇಲ್ಲಿಂದ ಹೆಂಗ್ ಹೋಗೋದು? ಅಲ್ಲ ಅಜ್ಜಿ, ಕೆಂಪುಗುಡ್ಡೆ ಇಲ್ಲಿಂದ ಎಷ್ಟು ದೂರ ಇದೆ? ಸುಮಾರು ಒಂದು ಹತ್ತು ಕಿಲೋಮೀಟರ್ ಇರ್ಬೋದಾ? ಒಂದ್ ಹತ್ತು ಕಿಲೋಮೀಟರ್ ಅಂದ್ರೆ ಈಗ ಒಂದು ಆರೂವರೆ ಆಯ್ತು ಟೈಮು, ನಡ್ಕೊಂಡು ಹೋಗ್ಬಿಡ್ಬೋದಲ್ಲ ಅಜ್ಜಿ? ಇಲ್ಲ ತಾಯಿ, ಹಂಗಂತ ನೀವು ನಡ್ಕೊಂಡು ಹೋಗ್ಬೇಡಿ. ಸಣ್ಣ ಮಕ್ಳನ್ನೆಲ್ಲ ಇಟ್ಕೊಂಡು ಆ ಕಾಡ್ ದಾರಿಯಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ನನ್ಗೆ ಗೊತ್ತಿದ್ದಂಗೆ ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ದೂರದಲ್ಲಿದೆ. ಅಯ್ಯೋ ಅಜ್ಜಿ, ನೀವು ಹೇಳೋದ್ ನೋಡಿದ್ರೆ ನಾವ್ ಇಲ್ಲಿಂದ ಹೋಗಕ್ಕೆ ಆಗಲ್ವಾ ಅಂತ. ಇಲ್ಲ ತಾಯಿ, ನಿಮ್ಗೆ ಹೋಗಕ್ಕಾಗತ್ತೆ. ಯಾಕೆ ನೀವು ಚಿಂತೆ ಮಾಡ್ತೀರಾ? ನನ್ ಮೊಮ್ಮಗ ಇದ್ದಾನೆ, ಅವನ ಹತ್ರ ಎತ್ತಿನ ಗಾಡಿ ಇದೆ. ನೀವು ಎತ್ತಿನ ಗಾಡಿಯಲ್ಲಿ ಇಲ್ಲಿಂದ ಹೋಗಿ, ಅವ್ನ್ ಕರ್ಕೊಂಡೋಗಿ ನಿಮ್ಮನ್ನ ಮನೆ ಸೇರಿಸ್ಬಿಡ್ತಾನೆ. ನಾನು ಹೋಗಿ ನನ್ನ ಮೊಮ್ಮಗನ ಹತ್ರ ಈ ತರ ವಿಷಯನ ತಿಳಿಸ್ಬಿಟ್ಟು ಕರ್ಕೊಂಡ್ ಬರ್ತೀನಿ, ನೀವು ಇಲ್ಲೇ ಇರಿ. ಹ್ಮ್ ಆಯ್ತಜ್ಜಿ. ಅಮ್ಮ, ನಾವೀಗ ಎತ್ತಿನ ಗಾಡಿಯಲ್ಲಿ ಹೋಗೋದಾ? <laughs> ಹೌದಚ್ಚು, ಎಲ್ರಿಗೂ ಖುಷಿ ಆಗ್ತಾ ಇದೆಯಾ? ಅಮ್ಮ, ಎತ್ತಿನ ಗಾಡಿಯಲ್ಲಿ ಒಂದ್ಸಲನೂ ಹೋಗ್ಲಿಲ್ಲ, ಇದೇ ಫಸ್ಟ್ ಟೈಮ್. ಅಮ್ಮ, ಎತ್ತಿನ ಗಾಡಿ ಬರೇ ನಾನು ಬುಕ್ಕಲ್ಲಿ ಮಾತ್ರ ನೋಡಿದ್ದು, ಈಗಲೇ ಫಸ್ಟ್ ಟೈಮ್ ನೋಡೋದು ಅಲ್ಲ ಅಮ್ಮ? <laughs> ಹೌದಚ್ಚು. ಅತ್ತೆ, ಅದೇನದು ಎತ್ತಿನ ಗಾಡಿ ಹಂಗಂತ ಹೇಳಿದೆ ಏನು? <laughs> ಜುಲಿ, ಈಗ ಬರತ್ತಲ್ಲ ನೋಡು, ಗೊತ್ತಾಗತ್ತೆ ಆಯ್ತಾ? ಓಕೆ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.